ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ವಿಶ್ವವಿದ್ಯಾಲಯದ ಎಪ್ಪತ್ತೈದನೇ ಘಟಿಕೋತ್ಸವಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಸಂದರ್ಭದಲ್ಲಿ ನೀವು ಯಾವುದೇ ವರ್ಷ ಪದವಿ, ಸ್ನಾತಕೋತ್ತರ ಪದವಿ, ಪಿಜಿ, ಡಿಪ್ಲೊಮಾ, ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ವ್ಯಾಪ್ತಿನಲ್ಲಿ ತೇರ್ಗಡೆಯಾಗಿದ್ದೀರಿ ಅಂತಂದ್ರೆ ನೀವು ನಿಮ್ಮ ಕನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನು ಪಡೆಯೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಈಗಾಗಲೇ ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣ ಅಧಿಸೂಚನೆಯ ಪರಿಚಯವನ್ನ, ಪ್ರಮುಖ ದಿನಾಂಕಗಳ ಬಗ್ಗೆ, ಶುಲ್ಕ ವಿವರಗಳ ಬಗ್ಗೆ, ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದೀನಿ. ಮುಂದುವರೆದು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೇನು ಮಾಹಿತಿಗಳಿರುತ್ತೆ, ಹೇಗೆ ಅರ್ಜಿ ಭರ್ತಿ ಮಾಡಬೇಕಾಗುತ್ತೆ, ಯಾವ ಯಾವ ವಿವರಗಳನ್ನು ಕೇಳಲಾಗುತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನ ಲೈವ್ ಆಗಿ ನನ್ನದೇ ಒಂದು ಅಪ್ಲಿಕೇಶನ್ ಜೊತೆಗೆ ನಿಮಗೆ ತೋರಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಆದ್ಮೇಲೆ ಈ ವಿಡಿಯೋ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದ ಕನ್ವೊಕೇಶನ್ಗೆ ಹೇಗೆ ಅಪ್ಲೈ ಮಾಡೋದು ಯಾವುದೇ ತಪ್ಪಿಲ್ಲದೆ ಅನ್ನುವಂಥ ಮಾಹಿತಿಯನ್ನು ಒಳಗೊಂಡಿರುವಂಥದ್ದು. ಇದು ಬಹಳ ಸೂಕ್ಷ್ಮವಾಗಿರುವಂತಹ ವಿಚಾರಗಳನ್ನು ಒಳಗೊಂಡಿರುವಂತಹ ವಿಡಿಯೋ ಆಗಿರೋದ್ರಿಂದ ಸಂಪೂರ್ಣವಾಗಿ ವಿಡಿಯೋನ ವೀಕ್ಷಿಸಿ. Because ಯಾವುದೇ ಹಂತದಲ್ಲಿ ಯಾವುದೇ ಮಾಹಿತಿ ಬಿಟ್ಟು ಹೋಯಿತು ಅಂದ್ರೆ ನೀವು ತಪ್ಪು ಮಾಹಿತಿಯನ್ನು ಭರ್ತಿ ಮಾಡಿ ನಿಮ್ಮ ಕನ್ವೊಕೇಶನ್ ಸರ್ಟಿಫಿಕೇಟ್ನಲ್ಲೂ ಕೂಡ ತಪ್ಪು ಮಾಹಿತಿಗಳು ಬಿತ್ತರಿಸುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾವ ಕಾಲಮ್ನಲ್ಲಿ ಯಾವ ಮಾಹಿತಿಯನ್ನು ಭರ್ತಿ ಮಾಡಬೇಕು ಅನ್ನುವಂಥ ವಿವರಗಳನ್ನ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಆದ್ಮೇಲೆ ನೀವು ಕರ್ನಾಟಕ ಯೂನಿವರ್ಸಿಟಿಯ ಈ ಕನ್ವೊಕೇಶನ್ ವಿಭಾಗಕ್ಕೆ ಎಂಟ್ರಿ ಆದ್ರೆ, ಅಂದ್ರೆ ಎಕ್ಸಾಮಿನೇಷನ್ ಅಂಡರ್ನಲ್ಲಿ ಕನ್ವೊಕೇಶನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಇದೆ. ಸೊ ನೀವು ಪರೀಕ್ಷಾ ವಿಭಾಗದ ಕನ್ವೊಕೇಶನ್ ಅಪ್ಲಿಕೇಶನ್ಗೆ ಬಂದ್ರಿ ಅಂತಂದ್ರೆ ಇಲ್ಲಿ ಒಟ್ಟು ನಿಮಗೆ ಮೂರು ರೀತಿಯ ಅಪ್ಲಿಕೇಶನ್ಗಳಿದಾವೆ. ಮೊದಲು ನಾವು ಇದನ್ನು ಸ್ಪಷ್ಟತೆಯಿಂದ ತಿಳ್ಕೊಳ್ಬೇಕು. Apply for convocation two thousand twenty four twenty five U U C M S, Unified University College Management System ಅನ್ನುವಂಥ ಏನು ಹೊಸ ತಂತ್ರಾಂಶ ಬಂದಿತ್ತು. ಕಳೆದ ಎರಡು ಮೂರು ಶೈಕ್ಷಣಿಕ ವರ್ಷಗಳಿಂದ ಇದು ಜಾರಿಯಲ್ಲಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಕರ್ನಾಟಕದಲ್ಲಿ ಯಾವ ಯಾವ ಕೋರ್ಸ್ಗಳಿಗೆ ನಾವು ಪ್ರವೇಶಾತಿ ಪಡೆದಿದ್ದೀವಿ, ಬಹುತೇಕ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು U U C M S ಅನ್ನು ಅಳವಡಿಸಿಕೊಂಡಿತ್ತು. ಇನ್ ಕೇಸ್ ನಿಮ್ಮ ಕಾಲೇಜ್ ಏನಾದರೂ U U C M S ವ್ಯಾಪ್ತಿನಲ್ಲಿತ್ತು, ನೀವು ಪಾಸಾದಂತಹ ಡಿಗ್ರಿ ಅಥವಾ ಪಿ ಜಿ ಯಾವುದಾದ್ರೂ U U C M S ನಲ್ಲಿ ಆಗಿತ್ತು ಅಂತಂದ್ರೆ ಆವಾಗ ನೀವು apply for convocation twenty four twenty five U U C M S ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇನ್ ಕೇಸ್ ನಿಮ್ದೇನಾದ್ರೂ degree non U U C M S ಆಗಿತ್ತು, ನನ್ಗೆ ಗೊತ್ತಿಲ್ಲ ಇದೆಲ್ಲ U U C M S ಅನ್ನುವಂಥದ್ದೆಲ್ಲ ನಮ್ಗೆ ಇರಲಿಲ್ಲ ಅಂತ ಇದ್ರೆ, ಸೊ ಆವಾಗ ನೀವು apply for convocation twenty four twenty five non U U C M S ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. Apply for convocation twenty three twenty four U U C M S only. So ಕೆಲವೊಬ್ಬರು ಈಗಾಗಲೇ ಕಳೆದ ವರ್ಷ B Ed, B P Ed ಮತ್ತು ಪಿ ಜಿ ವಿದ್ಯಾರ್ಥಿಗಳು ಕನ್ವೊಕೇಶನ್ಗೆ U U C M S ನಲ್ಲೇ ಅಪ್ಲೈ ಮಾಡಿದ್ದಾರೆ. ಒಂದು ಸಾವಿರದ ಮುನ್ನೂರು ರೂಪಾಯಿಯನ್ನ ಪೇ ಮಾಡಿ ನಾನು ಕೂಡ ಅಪ್ಲೈ ಮಾಡಿದ್ದೀನಿ. ಸೊ ಅಂತಹ ವಿದ್ಯಾರ್ಥಿಗಳು ಈಗ ಮತ್ತೊಮ್ಮೆ ಕೆ ಯು ಡಿಯ ಈ ಕನ್ವೊಕೇಶನ್ ಅಪ್ಲಿಕೇಶನ್ ವ್ಯಾಪ್ತಿನಲ್ಲಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸಬೇಕಾಗಿದೆ. ಹಾಗಾಗಿ ಅವರು ಈ ಮೂರನೇ ಆಯ್ಕೆ ಏನಿದೆ, those who already applied or not applied on U U C M S last year. ಈಗಾಗಲೇ ನೀವು ಯು ಎಸ್ ಎಂ ಎಸ್ ನಲ್ಲಿ ಅಪ್ಲೈ ಮಾಡಿರಬಹುದು ಅಥವಾ ಅಪ್ಲೈ ಮಾಡಿಲ್ಲದೆ ಇರಬಹುದು. ನೀವು ಮೂರನೇ ಆಯ್ಕೆಯ ಮೂಲಕ ನಿಮ್ಮ ಕನ್ವೊಕೇಶನ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಸೊ ನೀವೇನಾದರೂ ಹೊಸದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಪಿ ಜಿ ಡಿಗ್ರಿ ಪಾಸ್ ಆಗಿದ್ರಿ ಅಂತಂದ್ರೆ U U C M S ಆಗಿತ್ತು ಅಂದ್ರೆ ಫಸ್ಟ್ ಆಪ್ಷನ್ ಮೂಲಕ ಹೋಗಿ, ಸೆಕೆಂಡ್ ಆಪ್ಷನ್ ನಿಮ್ದು non U U C M S ಆಗಿತ್ತು ಅಂದ್ರೆ ನಾನ್ ಯು ಯು ಸಿ ಎಂ S ನಲ್ಲಿ ಹೋಗಿ, ಯು ಯು ಸಿ ಎಂ ಎಸ್ ನಲ್ಲೇ ನಾನ್ ಸೆಮಿಸ್ಟರ್ ಅಥವಾ ಎರಡ್ ಸಾವಿರದ ಇಪ್ಪತ್ತೊಂದಕ್ಕಿಂತ ಮುಂಚೆ ಏನು ಪಾಸ್ ಆದಂತ ವಿದ್ಯಾರ್ಥಿಗಳಿದ್ರೆ ಬೇರೆ ಬೇರೆ ಕೋರ್ಸ್ ಇರಬಹುದು.
Whether it is B A, B Com, B S C, B B A, B S W, B C A ಯಾವುದೇ ಇರ್ಬೋದು, ಅಥವಾ M A, M Com, M S C, M B A, M S W ಯಾವುದೇ ಪಿ ಜಿಗಳು ಕೂಡ ಇರಬಹುದು. ಸೊ ನೀವು ಈ ಒಂದು ಸೆಕೆಂಡ್ ಆಪ್ಷನ್ ಜೊತೆಗೆ ಹೋಗಿ. ಜಸ್ಟ್ ನಾನು ನಿಮಗೆ ಡೆಮೋ ತೋರಿಸ್ತಾ ಇರೋದ್ರಿಂದ ಮೂರು ಆಪ್ಷನ್ಗಳಲ್ಲೂ ಕೂಡ ಸೇಮ್ ಮಾಹಿತಿ ಇದೆ. ಮೂರು ಸ್ಟೆಪ್ಸ್ ಕೂಡ ನಾವು ಸೇಮ್ ಪ್ರೊಸೀಜರನ್ನೇ ಫಾಲೋ ಅಪ್ ಮಾಡಬೇಕಾಗುತ್ತೆ. ಹಾಗಾಗಿ ಜಸ್ಟ್ ನಾನು ನಿಮಗೆ ಒಂದು ಶೋಕೇಸ್ ಮಾಡೋದಕ್ಕಾಗಿ ಒಂದು ಅಪ್ಲಿಕೇಶನ್ ಅಥವಾ ಒಂದು ವಿಧಾನವನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಲಾಗಿನ್ ಆಗಬೇಕಾಗುತ್ತೆ. ಮೊದಲಿಗೆ ನಾವು ಸರ್ಟಿಫಿಕೇಟ್ನ ಟೈಪ್ ಅಥವಾ ವಿಧವನ್ನು ಆಯ್ಕೆ ಮಾಡ್ಕೋಬೇಕು. ಒರಿಜಿನಲ್ ಕನ್ವೊಕೇಶನ್ ಸರ್ಟಿಫಿಕೇಟ್ ಅಂತ ಆಯ್ಕೆ ಮಾಡ್ಕೊಳ್ಳಿ. ನಂತರ ಕೋರ್ಸ್ನ ಟೈಪ್ ಯಾವುದು, ನಿಮ್ಮದು ಅಂಡರ್ ಗ್ರಾಜುಯೇಷನ್ ಆಗಿತ್ತು, ಪೋಸ್ಟ್ ಗ್ರಾಜುಯೇಷನ್ ಆಗಿತ್ತು, ಅಥವಾ B Ed B P Ed ಆಗಿತ್ತು, ಸರ್ಟಿಫಿಕೇಟ್ ಅಥವಾ ಡಿಪ್ಲೊಮಾ ಆಗಿತ್ತು, ಅಥವಾ ಅಡ್ವಾನ್ಸ್ ಡಿಪ್ಲೊಮಾ ಆಗಿತ್ತು, ನೀವು ಯಾವ ಕೋರ್ಸ್ಗೆ ಕನ್ವೊಕೇಶನ್ ಪಡೀತಾ ಇದ್ದೀರಿ ಅದನ್ನು ಅಪ್ಲೈ ಮಾಡಿ ಅಥವಾ ಅದನ್ನು ನಮೂದಿಸ್ಕೊಳ್ಳಿ. ಸೊ ನಾನು ಬಿ ಎಡ್ ಅಂತ ಹಾಕ್ತಿದ್ದೀನಿ. ನೀವೇನಾದರೂ B A, B Com, B S C ಆಗಿದ್ರೆ ಅಂಡರ್ ಗ್ರಾಜುಯೇಟ್ ಅಂತ ಆಯ್ಕೆ ಮಾಡ್ಕೊಳ್ಳಿ. M A, M Com, M S C ಆಗಿದೆ ಪೋಸ್ಟ್ ಗ್ರಾಜುಯೇಷನ್ ಅಥವಾ ಪಿ ಜಿ ಅಂತ ಯೂಸ್ ಮಾಡ್ಕೊಳ್ಳಿ. ಸೊ ಸ್ಟ್ರೀಮ್ ಅಂತ ಇದೆ, ಬಿ ಎಡ್ ಒನ್ ಇಯರ್ ಅಂತ ಇದೆ, ಬಿ ಎಡ್ ಸೆಮಿಸ್ಟರ್ ಸ್ಟ್ರೀಮ್ ಅಂತ ಇದೆ, ಬಿ ಪಿ ಎಡ್ ಸೆಮಿಸ್ಟರ್ ಅಂತ ಇದೆ. ಸೊ ನಾನು ಬಿ ಎಡ್ ಸೆಮಿಸ್ಟರ್ ಸ್ಟ್ರೀಮ್ ಅಂತ ಆಯ್ಕೆ ಮಾಡಿಕೊಳ್ತಾ ಇದ್ದೀನಿ. ಅದಾದ ನಂತರ ಇಲ್ಲೊಂದು ಟಿಕ್ ಮಾರ್ಕ್ ಅನ್ನು ಕೊಟ್ಟಿದ್ದೀನಿ. I have also applied for the convocation in U V C M S portal two thousand twenty three twenty four. So ನಾನು ಈಗಾಗಲೇ ಕಳೆದ ವರ್ಷ U V C M ಎಸ್ನಲ್ಲಿ ಕೂಡ ಅಪ್ಲೈ ಮಾಡಿದ್ದೀನಿ, ಹಾಗಾಗಿ ನಾನು ಅಲ್ಲೂ ಕೂಡ ಟಿಕ್ ಅನ್ನು ಮಾಡಿದ್ದೀನಿ. ಸೊ ನಂತರ ಇಲ್ಲಿ please enter the issue date as shown in final year marks card. ನಮ್ಮ ಅಂತಿಮ ವರ್ಷದ ಮಾರ್ಕ್ಸ್ ಕಾರ್ಡ್ ಇರುತ್ತಲ್ಲ ಫೈನಲ್ ಸೆಮಿಂದು, ಅದರಲ್ಲಿ ನಮಗೊಂದು ಡೇಟನ್ನು ಕೊಟ್ಟಿರ್ತಾರೆ. ಸೊ ಇದು ನನ್ನ ಅಂತಿಮ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ ಅಂದರೆ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಪ್ರಿಂಟೆಡ್ ಡೇಟ್ ಅಂತ ಇದೆ. U V C M S marks ಕಾರ್ಡ್ನಲ್ಲಿ ಇದು ಪ್ರಿಂಟೆಡ್ ಡೇಟಾ ಅಂತ ಇರುತ್ತೆ. So non U V C M S ಸ್ಟೂಡೆಂಟ್ಸ್ಗಳಿಗೆ original marks ಕಾರ್ಡ್ನಲ್ಲಿ ಇಶ್ಯೂ ಡೇಟ್ ಅಂತ ಇರುತ್ತೆ. ಸೊ ನೀವು ಆ ಒಂದು ದಿನಾಂಕವನ್ನು ಇಲ್ಲಿ ನಮೂದಿಸಬೇಕಾಗುತ್ತೆ. ನಂದೇನಿದೆ ಆರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆ. ಸೊ ನಾನು ಆರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋದನ್ನು ನಮೂದಿಸ್ಕೊಂಡು ಈಗ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಆರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹಾಕ್ತದೆ. ನಿಮ್ಗೆ ಯಾವಾಗ ಮಾರ್ಕ್ಸ್ ಕಾರ್ಡನ್ನು ಇಶ್ಯೂ ಮಾಡಿದ್ದಾರೆ ಆ ಒಂದು ದಿನಾಂಕವನ್ನು ನೀವಿಲ್ಲಿ ತಪ್ಪಿಲ್ಲದಂತೆ ಹಾಕಬೇಕಾಗುತ್ತೆ. Because ನಿಮ್ಮ ಎಲ್ಲ ವಿವರಗಳು ಫೆಚ್ ಆಗಬೇಕು ಅಂತಂದ್ರೆ ನೀವು ಕಡ್ಡಾಯವಾಗಿ ಈ ದಿನಾಂಕವನ್ನು ನಮೂದಿಸಬೇಕಾಗುತ್ತೆ. ಆರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹಾಕಿದ್ದೀನಿ. ಅದಕ್ಕಿಂತ ಮುಂಚೆ ರಿಜಿಸ್ಟರ್ ನಂಬರನ್ನ ಸರಿಯಾಗಿ ಹಾಕಬೇಕಾಗುತ್ತೆ. ಖಾತ್ರಿಪಡಿಸ್ಕೊಂಡು ನಮ್ಮ ರಿಜಿಸ್ಟರ್ ನಂಬರನ್ನ ಕೂಡ ಹಾಕಬೇಕು. ಸೊ ನಾನು ಈಗಾಗಲೇ U V C M S ಅಂತ ಹಾಕಿರೋದ್ರಿಂದ ನಾನು U V C M S ನಂಬರನ್ನು ಹಾಕ್ತಾ ಇದ್ದೀನಿ. ಸೊ ನನ್ನ U V C M S number ಏನಾಗಿತ್ತು ಅಂದರೆ U zero two C A twenty one E triple zero two ಅನ್ನುವಂಥದ್ದು ನನ್ನ ಒಂದು ಬಿ ಎಡ್ನ U V C M S number ಆಗಿತ್ತು. ಸೊ ಹಾಕಿದ್ದೀನಿ. ಅದಾದ ನಂತರ ನಾನೀಗ ನೆಕ್ಸ್ಟ್ ಅಂತ ಹೋಗ್ತೀನಿ. ಸೊ ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಏನೇನು ಡೀಟೇಲ್ಸ್ ಬರುತ್ತೆ ಅನ್ನೋದನ್ನು ಖಂಡಿತವಾಗಿಯೂ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಅಂತ ಕೊಟ್ಟಿದ್ದೀನಿ, ಪ್ರೊಸೆಸಿಂಗ್ ಅಂತ ಬರ್ತಾ ಇದೆ, ಗಮನಿಸ್ತಾ ಇದ್ರಿ. ಕಾಲೇಜ್ ಆ್ಯಂಡ್ ಅಕಾಡೆಮಿಕ್ ಡೀಟೇಲ್ಸ್ ಅಂತ ಇದೆ, ಬಿ ಎಡ್ ಸ್ಟ್ರೀಮ್ ಇದೆ, ಹಾಗೆ ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನ್ ಅಂತ ಇದೆ. ಸೊ ನಿಮ್ದು ಯಾವುದು ಕ್ಲಾಸ್ ಇದೆ ಅದನ್ನು ನಮೂದಿಸಿ, ನೋಂದಣಿ ಸಂಖ್ಯೆ, ರಿಸಲ್ಟ್ ಬಂದಿದ್ದು ಯಾವಾಗ, ಆಮೇಲೆ ಕಾಲೇಜ್ ಕೋಡನ್ನು ನೀವು ಇಲ್ಲಿ ಕಂಪಲ್ಸರಿಯಾಗಿ ನಮೂದಿಸಬೇಕಾಗುತ್ತೆ. ಕಾಲೇಜ್ ಕೋಡನ್ನು ಹಾಕಿದರೆ ಮಾತ್ರ ನಿಮ್ಮದು ನೇರವಾಗಿ ಕಾಲೇಜ್ ಫೆಚ್ ಆಗುತ್ತೆ. Because ನೀವು ಇಲ್ಲಿ ಮೇಲ್ಗಡೆ ಕಾಲೇಜ್ ಹೆಸರ ಕೋಡನ್ನು ಹಾಕಿದ್ರಿ ಅಂದರೆ ಅದು ನಿಮಗೆ ಮಾರ್ಕ್ಸ್ ಕಾರ್ಡಲ್ಲಿ ಸಿಗುತ್ತೆ. ಆ ಕಾಲೇಜ್ ಕೋಡನ್ನು ಹಾಕಿದ ನಂತರ ಮಹಾವಿದ್ಯಾಲಯ ಅಥವಾ ವಿಭಾಗದ ಹೆಸರು ಅಂತ ಇದೆಯಲ್ಲ, ಅದು ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಆಮೇಲೆ ಪರೀಕ್ಷೆ ಪಾಸಾದಂತಹ ವರ್ಷ, ತಿಂಗಳು ಸರಿಯಾಗಿ ಹಾಕಿ, ಆಮೇಲೆ ನೀವು ರೆಗ್ಯುಲರ್ ಅಥವಾ ಎಕ್ಸ್ಟರ್ನಲ್ ಸ್ಟೂಡೆಂಟ್ ಅನ್ನೋದನ್ನು ಸರಿಯಾಗಿ ಹಾಕಿ, ಯಾವ ಮಾಧ್ಯಮದಲ್ಲಿ ನೀವು ಪಾಸ್ ಆಗಿದ್ರಿ, ಕನ್ನಡನೋ ಇಂಗ್ಲೀಷೋ ಹಿಂದಿ ಮೀಡಿಯಮ್ಮೋ, ಆ ಮೀಡಿಯಮನ್ನು ನೀವು ಸರಿಯಾಗಿ ನಮೂದಿಸಬೇಕಾಗುತ್ತೆ. ಅದಾದ ನಂತರ ನಿಮ್ಮ ಆಧಾರ್ ನಂಬರ್ ಹಾಕಿ, ಮೊಬೈಲ್ ನಂಬರನ್ನು ಹಾಕಿ, ಇಮೇಲ್ I ಡಿಯನ್ನು ಹಾಕಬೇಕು. ಸೊ ನಂತರ ಪರ್ಸನ್ ಆರ್ ಇನ್ ಆಬ್ಸೆನ್ಸಿಯಾ ಅಂತ ಇದೆ. ಸೊ ಇಲ್ಲಿ ನೀವೇನಾದರೂ ರ್ಯಾಂಕ್ ಹೋಲ್ಡರ್ ಆಗಿದ್ರೆ ಅಥವಾ ಪಿ ಎಚ್ ಡಿ ವಿದ್ಯಾರ್ಥಿ ಆಗಿದ್ರೆ ಅಥವಾ ನಿಮ್ಗೇನಾದರೂ ಮೆರಿಟ್ ಬಂದಿತ್ತು, ಗೋಲ್ಡ್ ಮೆಡಲ್ ಏನಾದರೂ ಸಿಕ್ಕಿತ್ತು ಅಂತಂದ್ರೆ ನೀವು ಇಲ್ಲಿ ಪರ್ಸನ್ ಅಂತ ಕೊಡಿ. ಇಲ್ಲ ನಿಮ್ಗೆ ಯಾವುದೂ ರ್ಯಾಂಕ್ ಬಂದಿಲ್ಲ, ಏನೂ ಅವಾರ್ಡ್ ಸಿಕ್ಕಿಲ್ಲ ಅಂದ್ರೆ ಇದನ್ನ ಆಬ್ಸೆನ್ಸಿಯಾ ಅಂತ ಕೊಡಿ. ಆಬ್ಸೆನ್ಸಿಯಾ ಅಂದ್ರೆ ನಿಮಗೆ ಬೈ ಪೋಸ್ಟ್ ಅವರು ಕಳಿಸ್ಕೊಡ್ತಾರೆ. ಸೊ ನಾನು ಅದನ್ನ ಆಬ್ಸೆನ್ಸಿಯಾ ಅಂತ ಈಗ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ, ಗಮನಿಸಿದ್ರಿ. ಅದಾದ ನಂತರ ನಿಮ್ಮ ಕೆಟಗರಿಯನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಬೇಕು, ನ್ಯಾಷನಾಲಿಟಿಯನ್ನು, ಹಾಗೆ ನಿಮ್ಮ ಕೆಟಗರಿ ನಿಮ್ದು ಯಾವುದಿದೆ, two A, two B, three A, three B ಅಥವಾ ಎಸ್ ಸಿ ಎಸ್ ಟಿ ಯಾವುದಿದೆ ಅದನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಳಿ. ಅದಾದ ನಂತರ ನಿಮ್ಮ ಜೆಂಡರ್ನ ಆಯ್ಕೆ ಮಾಡಿಕೊಳ್ಳಿ, ಡೇಟ್ ಆಫ್ ಬರ್ತನ್ನು ಹಾಕಿ. ಅದಾದ ನಂತರ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಸರಿಯಾಗಿ ನಿಮ್ಮ ಹೆಸರನ್ನು ನಮೂದಿಸಬೇಕು. ನಿಮ್ಮ ಅಂಕಪಟ್ಟಿಯಲ್ಲಿ ಯಾವ ಥರ ಇದೆ ಅದೇ ಥರ, ಅಲ್ಲಿ ಮಿಡಲ್ ನೇಮ್ ಇದ್ರೆ middle name, first name, last name ಹೆಂಗಿದೆ ಆರ್ಡರಲ್ಲಿ ವಿತ್ ಪ್ರಾಪರ್ ಸ್ಪೆಲ್ಲಿಂಗ್, ಸರಿಯಾದ ಆ ಸ್ಪೆಲ್ಲಿಂಗ್ನ ಜೊತೆಗೆ ನೀವು ಇಲ್ಲಿ ನಮೂದಿಸಬೇಕಾಗುತ್ತೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಬರೀಬೇಕು. ಸೊ ಇಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ಅಂದರೆ ಅದು ನೇರವಾಗಿ ಅದೇ ಥರ ಬರುತ್ತೆ. ಹಾಗಾಗಿ ಬಹಳ ಬಹಳ ಕಾಳಜಿಯನ್ನು ವಹಿಸಿ ನೀವು ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ. ಯಾವುದೇ ಕಾಗುಣಿತ ದೋಷ ಇಲ್ಲದೆ, ಯಾವುದೇ ಸ್ಪೆಲ್ಲಿಂಗ್ನ ಮಿಸ್ಟೇಕ್ ಇಲ್ಲದೆ ಸರಿಯಾಗಿ ನೀವು ನಿಮ್ಮ ಹೆಸರನ್ನು, ನಿಮ್ಮ ತಂದೆ ತಾಯಿ ಹೆಸರನ್ನು ನಮೂದಿಸಬೇಕಾಗುತ್ತೆ. ಅದಾದ ನಂತರ ನೀವು ನಿಮ್ಮ ಅಂಚೆ ವಿಳಾಸವನ್ನು, ಸರಿಯಾದ ಅಂಚೆ ವಿಳಾಸವನ್ನು ಕೊಡಬೇಕು. Because ನಿಮ್ಮ ಒಂದು ಕನ್ವೊಕೇಶನ್ ಸರ್ಟಿಫಿಕೇಟ್ ನೇರವಾಗಿ ನಿಮಗೆ ಬೈ ಪೋಸ್ಟ್ ಬರುತ್ತೆ, ಹಾಗಾಗಿ ನೀವು ಅದನ್ನು ಅಲ್ಲಿ ನಮೂದಿಸಬೇಕಾಗುತ್ತೆ. ನಂತರ is the father's name mentioned on your marks card, is the mother's name mentioned on your marks card. ನಿಮ್ಮ ತಂದೆ ತಾಯಿ ಹೆಸರು ಮಾರ್ಕ್ಸ್ ಕಾರ್ಡ್ನಲ್ಲಿ ನಮೂದಾಗಿದೆಯೇ ಅಂತ ಕೇಳ್ತಾರೆ. ನಮೂದಾಗಿತ್ತು ಅಂದರೆ ಎಸ್ ಅಂತ ಕೊಡಿ. ಇನ್ ಕೇಸ್ ಅಲ್ಲಿ ಮೆನ್ಷನ್ ಆಗಿಲ್ಲ ಅಂದರೆ ಅದನ್ನು ನೀವು ಕೊಡೋದು ಬೇಡ. Because ನಿಮ್ಮ ಮಾರ್ಕ್ಸ್ ಕಾರ್ಡ್ನ ಥರನೇ ಇರಬೇಕು ಕನ್ವೊಕೇಶನ್ ಕೂಡ. Because ಯಾವಾಗ ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾರೆ, ಅಲ್ಲೇನಾದರೂ ಮಿಸ್ಮ್ಯಾಚ್ಗಳು ಕಂಡು ಬಂತು ಅಂದರೆ ನಿಮ್ಮನ್ನು ರಿಜೆಕ್ಟ್ ಮಾಡೋ ಸಾಧ್ಯತೆ ಇರುತ್ತೆ ಮುಂದೆ ಭವಿಷ್ಯದಲ್ಲಿ. ಹಾಗಾಗಿ ನಿಮ್ಮ ಅಂಕಪಟ್ಟಿಯಲ್ಲಿ ಯಾವ ಥರ ಇದೆ ಅದೇ ಥರ ಮಾಹಿತಿನ ಕೊಡಿ. ಸೊ ಇಷ್ಟಾದಮೇಲೆ ಫೈನಲ್ ಸ್ಟೆಪ್ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡೋದು, ನಿಮ್ಮ ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡ್, ಹಾಗೆ ನಿಮ್ಮ ಫೋಟೋ, ಹಾಗೆ ಬ್ಯಾಂಕ್ ಚಲನನ ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಜೊತೆಗೆ ನೀವು ಪಾವತಿಸಿದಂತಹ ಶುಲ್ಕ ಆಟೋಮೆಟಿಕ್ಲಿ ತೋರಿಸ್ಬಿಡುತ್ತೆ. ನೀವು ಯಾವ ಇಯರ್ ಪಾಸ್ ಆಗಿರ್ತೀರಲ್ಲ, ನಿಮ್ಮದು date of issue marks card ಹಾಕಿದ್ರಿ ಅಂದರೆ ನಿಮ್ಮದು ಟೋಟಲ್ ಫೀಸ್ ಬರುತ್ತೆ. ನಂದು ಒಂದು ಸಾವಿರದ ನಾಲ್ಕುನೂರ ಮೂವತ್ತೈದು ಅಂತ ಬರ್ತಾ ಇದೆ. Because ನಾನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಿ ಎಡನ್ನು ಪಾಸ್ ಆಗಿದ್ದೀನಿ. ಹಾಗಾಗಿ ಇನ್ ಕೇಸ್ ನೀವು ಎರಡು ಸಾವಿರದ ಹತ್ತರಲ್ಲಿ ಪಾಸ್ ಆಗಿದ್ರೆ ಇದೊಂದು ಎರಡು ಸಾವಿರನೋ ಎರಡು ಸಾವಿರದ ಐದುನೂರು ಬರ್ಬೋದು. ಅಂದರೆ ನಿಮ್ಮ ಒಂದು ಇಯರ್ ಆಫ್ ಪಾಸಿಂಗ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ನಂತರ ನೀವು ಎಷ್ಟು ಫೀಸನ್ನು ಪೇ ಮಾಡಿದ್ರೆ ಅದನ್ನು ಬರೀರಿ. ನಂತರ ನಿಮ್ಮ ಚಲನ್ ನಂಬರು, ಹಾಗೆ ನೀವು ಯಾವತ್ತು ಪಾವತಿಸಿದ್ರಿ ಅದನ್ನು, ಈ ಎಲ್ಲ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿದ ನಂತರ ಸಬ್ಮಿಟ್ ಅಪ್ಲಿಕೇಶನ್ ಅಂತ ಕೊಡಿ. ಸಬ್ಮಿಟ್ ಮಾಡಿದ ನಂತರ ನೀವು ಮೊದಲೇ ಆನ್ಲೈನ್ ಪೇಮೆಂಟನ್ನು ಮಾಡಿಟ್ಕೊಳ್ಬೇಕು ಕರ್ನಾಟಕ ವಿಶ್ವವಿದ್ಯಾಲಯದ ಎಸ್ ಬಿ ಐ ಕಲೆಕ್ಟ್ ಪೋರ್ಟಲ್ನಲ್ಲಿ. So S B I collect ಪೋರ್ಟಲ್ನಿಂದ ಪಾವತಿಸಿದಂತಹ ಶುಲ್ಕದ ಚಲನನ್ನು, ನಿಮ್ಮ ಅಂಕಪಟ್ಟಿಯನ್ನು, ಹಾಗೆ ನಿಮ್ಮ ಭಾವಚಿತ್ರವನ್ನು ಅಪ್ಲೋಡ್ ಮಾಡಿ. ನೂರ ಐವತ್ತು ಕೆ ಬಿಯ ಒಳಗೆ ಇರಬೇಕದು. ಸೊ ಅದನ್ನು ಅಪ್ಲೋಡ್ ಮಾಡಿದ ನಂತರ ನೀವು ಸಬ್ಮಿಟ್ ಅಂತ ಕೊಡಿ. ನಂತರ ಪ್ರಿವ್ಯೂ ಅಪ್ಲಿಕೇಶನ್ ಓಪನ್ ಆಗುತ್ತೆ. ನಂತರ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಪಿ ಡಿ ಎಫ್ ಅನ್ನು. ಇದಾದ ನಂತರ ಸಬ್ಮಿಟ್ ಮಾಡಿದ ನಂತರ ಪ್ರಿಂಟ್ಔಟ್ ಅನ್ನು ತಗೊಂಡ ನಂತರ, ಅಂದರೆ ಪಿ ಡಿ ಎಫ್ ಅನ್ನು ಮಾಡ್ಕೊಂಡ ನಂತರ ನೀವು ನೇರವಾಗಿ ಅದನ್ನು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಕ್ಕೆ ಕೊಡಬಹುದು ಅಥವಾ ಅಂಚೆ ಮೂಲಕ ಕೂಡ ಕಳಿಸ್ಕೊಡೋದಕ್ಕೆ ಅವಕಾಶ ಇದೆ. ಕಳಿಸ್ಕೊಡುವಾಗ ಈ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದಂಥ ಅಪ್ಲಿಕೇಶನ್ನು ಶುಲ್ಕ ಪಾವತಿಸಿದಂಥ ಎಸ್ ಬಿ ಐ ಕಲೆಕ್ಟ್ನ ರೆಸಿಪ್ಟು, ನಿಮ್ಮ ಒಂದು ಫೋಟೋ, ಹಾಗೆ ಫೈನಲ್ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್, ಈ ನಾಲ್ಕುಗಳನ್ನು ಅಟ್ಯಾಚ್ ಮಾಡಿ ಅದನ್ನು ನೀವು ಸ್ಟೆಪಲ್ ಮಾಡಿ ಬೈ ಪೋಸ್ಟ್ ಆದರೂ ಕಳಿಸಬಹುದು ಅಥವಾ ನೀವೇ ಖುದ್ದಾಗಿ ಹೋಗಿ ಕೊಡ್ಬೋದು. ನೀವು ಬೈ ಪೋಸ್ಟ್ ಕಳಿಸ್ತೀರಿ ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಒಂದು ಅಂಚೆ ವಿಳಾಸವನ್ನು ಕೂಡ ಖಂಡಿತವಾಗೂ ಹಾಕಿರ್ತೀನಿ. ಸೊ ನಿಮಗೇನಾದರೂ ಈ ಆನ್ಲೈನ್ ಪೇಮೆಂಟ್ ಮಾಡೋದು, ಅಪ್ಲಿಕೇಶನ್ ಹಾಕೊಡೋದು, ಕಂಪ್ಲೀಟ್ ಪ್ರೊಸೆಸನ್ನು ಮಾಡಿಕೊಡ್ಬೇಕು ಅಂದರೆ ಸೊ ನಾನೇ ನಿಮಗೆ ಮಾಡಿಕೊಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ whatsapp ಸಂಖ್ಯೆ ಇರುತ್ತೆ ಅಥವಾ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ whatsapp ಸಂಖ್ಯೆಗೆ ನೀವು ಸಂಪರ್ಕಿಸಬಹುದು. ಒಂದು ನಾಮಿನಲ್ ಸರ್ವಿಸ್ ಚಾರ್ಜ್ನ ಜೊತೆಗೆ ನಾವು ಈ ಒಂದು ಸರ್ವಿಸನ್ನು ಕೂಡ ನಿಮಗೆ ಕೊಡ್ತೀವಿ. ಸೊ ಇನ್ನು ವಿಶೇಷವಾಗಿ ಬಿ ಎಡ್ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಪ್ಲೈ ಮಾಡಿದವರು, ಸೊ ನೀವು ಜಸ್ಟ್ ನಿಮ್ಮ ಬ್ಯಾಂಕ್ ಚಲನನ ಜಾಗದಲ್ಲಿ ನೀವು ಅಲ್ಲೇನು ಅಪ್ಲೋಡ್ ಮಾಡಿದ್ರಿ ಅಥವಾ ಅಪ್ಲೈ ಮಾಡಿದಂಥ ಪಿ ಡಿ ಎಫ್ ಇತ್ತು ಅದನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಆಯಿತು. ಅಲ್ಲಿ ಒಂದು ಸಾವಿರದ ಮುನ್ನೂರು ರೂಪಾಯಿ ಪಾವತಿಸಿದಂತಹ ಒಂದು ಡೀಟೇಲ್ಸ್ ಅಥವಾ ಆ ಒಂದು ಅಕ್ನಾಲೇಜ್ಮೆಂಟನ್ನು ಇಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದರೆ ಆಯಿತು. ನಂತರ ನಾವು ಕೂಡ ಅದನ್ನು ಬೈ ಪೋಸ್ಟ್ ಅಥವಾ ನೇರವಾಗಿ ಹೋಗಿ ಆ ಒಂದು ಅಪ್ಲಿಕೇಶನನ್ನು ಕೆ ಗೆ ಕೊಡಬೇಕಾಗುತ್ತೆ. ಸೊ ಇಷ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಈ ಕನ್ವೊಕೇಶನ್ ಅರ್ಜಿಯನ್ನು ಭರ್ತಿ ಮಾಡುವಂತಹ ಪ್ರೊಸೆಸ್ ಆಗಿರುವಂಥದ್ದು. ಇದರಲ್ಲಿ ನಿಮ್ಗೆ ಏನಾದರೂ ಸಂದೇಹ ಇತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕೇಳಬಹುದು. ನಿಮ್ಗೇನಾದರೂ ಅಪ್ಲಿಕೇಶನ್ ಹಾಕೊಡ್ಬೇಕು ಅಂದರೆ ಮುಕ್ತವಾಗಿ ನೀವು whatsapp ಮೂಲಕ ಮಾತ್ರ ಸಂಪರ್ಕ ಮಾಡೋದಕ್ಕೆ ನಿಮಗೆ ಅವಕಾಶ ಇರುತ್ತೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.